So first time camera face ಮಾಡಿದಾಗ ಆ ಒಂದು ಎಕ್ಸ್ಪೀರಿಯನ್ಸ್ ಹೇಗಿತ್ತು? ಸೊ ನಿಮಗೆ ಸಹಜವಾಗಿ ಒಂದು ದೊಡ್ಡ ಸಿನಿಮಾ, ದೊಡ್ಡ ಸ್ಟಾರ್ ನಟರ ಜೊತೆಗೆ ಯಾಕೆ ಮಾಡುವಂಥದ್ದು ಚಾಲೆಂಜ್ ಇರುತ್ತೆ. ಸೊ ಆ ಚಾಲೆಂಜಿಗೆ ಹೇಗೆ ಪ್ರಿಪೇರ್ ಆಗಿ ಹೋಗಿದ್ರಿ ಸೆಟ್ಟಿಗೆ ಅಂತ?
ತುಂಬ ಪ್ರಿಪ್ರೇಷನ್ಸ್ ನಡೀತು. ಆ್ಯಕ್ಚುಲಿ ಈ ಮೂವಿಲಿ ನನ್ನ ಕ್ಯಾರೆಕ್ಟರ್ ಒಂದು ಹಳ್ಳಿ ಹುಡುಗಿಯಾಗಿ, ತುಂಬ ಎಜುಕೇಟೆಡ್, ತುಂಬ ಸ್ಟ್ರಾಂಗ್, ಒಪಿನಿಯನೇಟೆಡ್ ಹುಡುಗಿ. ಸೊ ಇದಕ್ಕೆ ನನ್ನ ವರ್ಕ್ಶಾಪ್ಸ್ ಎಲ್ಲ ನಡೀತು. ನನ್ನ ಡೈರೆಕ್ಟರ್ ಸರ್ ಕಡೆಯಿಂದ ಅವರು ಒಂದು ವರ್ಕ್ಶಾಪ್ ಅವರು ಟೀಚರ್ ಕಲಿಸಿದ್ರು. ಆ ಪ್ರೆಪ್ರೇಷನ್ ಜೊತೆ ಫುಲ್ ಪ್ರಿಪೇರ್ ಆಗಿ ಹೋಗಿದ್ದೆ. But of course first day nervousness, ಆ ಕ್ಯಾಮ್ರಾ ಫೇಸ್ ಮಾಡೋಕ್ಕೆ ನರ್ವಸ್ನೆಸ್ಸು, Darshan ಸರ್ ಹತ್ರ ಪಕ್ಕದಲ್ಲಿ ನಿಂತ್ಕೊಂಡು ಆ್ಯಕ್ಟ್ ಮಾಡೋಕ್ಕೆ ನರ್ವಸ್ನೆಸ್, ಅದೆಲ್ಲ ಸೇರಿ ಬಂತು first day. But really I have to say, Darshan sir ಅವರು, ತರುಣ್ ಸರ್ ಅವರು ಎಲ್ಲರೂ ಸೇರಿ ನನಗೆ ಧೈರ್ಯ ಕೊಟ್ಟು, ನನಗೆ ರಿಹರ್ಸಲ್ ಬೇಕಂದರೆ ರಿಹರ್ಸಲ್ ಮಾಡು, it's okay, ನಿಂಗೆ ಟೈಮ್ ತಗೋ ಅಂತ ತುಂಬ ಓಪನ್ ಆಗಿ ಈಸಿಯಾಗಿ ನನ್ನ ಜೊತೆ ಕಮ್ಯುನಿಕೇಟ್ ಮಾಡಿ ಎಂಕರೇಜ್ ಮಾಡಿದರು.
ಎಸ್, ಈ ಸಿನಿಮಾಗೆ ಬಿಟ್ಟು ಬಿಫೋರ್ ನೀವೆಲ್ಲರೂ ಆಡಿಷನ್ ಕೊಟ್ಟಿರುವಂಥದ್ದು, ಟ್ರೈ ಮಾಡಿದ್ದಂಥದ್ದು, ಸೊ ಅಥವಾ ಏನೋ ಡ್ರಾಮಾ ಮಾಡಿರೋಂಥದ್ದು, ಆ ಥರದ ಎಕ್ಸ್ಪೀರಿಯನ್ಸ್ ಇತ್ತಾ ಹೇಗೆ ಅಂತ?
ಆಡಿಷನ್ ಅಂತ ಇಲ್ಲ. ಈ ಮೂವಿಗೂ ನಾನು ಆಡಿಷನ್ ಮಾಡಿದ್ದೆ. ನಾನು ಅಂದರೆ ರಾಕ್ಲೈನ್ ಸರ್ ಸರ್ಪ್ರೈಸ್ ಮಾಡಿದ್ರು. ಬಟ್ ತರುಣ್ ಸರ್ಗೆ ನಾನು ಕಾಂಪ್ರಮೈಸ್ ಮಾಡಲ್ಲ, ಬರಲಿ, ಲುಕ್ ಟೆಸ್ಟ್ ಮಾಡೋಣ, ಆಡಿಷನ್ ಮಾಡೋಣ ಅಂತ. ಬಟ್ ಇದು ಮುಂಚೆ ನಾನು ಬಾಂಬೆಲಿ ತುಂಬ ಪ್ರಿಪ್ರೇಷನ್ಸ್ ನಡೀತು ನಂದು, ಆ್ಯಕ್ಟಿಂಗಲ್ಲಿ, ಡಾನ್ಸಲ್ಲಿ ಎಲ್ಲ ಸೇರಿ ಪ್ರಿಪೇರ್ ಆಗಿ ನಾನು ಓಕೆ ರೆಡಿ ಆಗಿದ್ದೀನಿ ಅಂತ ಬರ್ತಾಯಿದ್ದೀನಿ ಇಂಡಸ್ಟ್ರಿಗೆ, ಪ್ಲ್ಯಾನ್ ಮಾಡೋಣ ಅಂತ ಡಿಸೈಡ್ ಮಾಡುವಾಗ ಮಮ್ಮಿ ಸುಮ್ಮನೆ ಕ್ಯಾಶುಯಲ್ ಆಗಿ ರಾಕ್ಲೈನ್ ಸರ್ಗೆ ಅವ್ರು ಹೇಳ್ತಾಯಿದ್ರು, ಹಿಂಗೆ ಪ್ರಿಪೇರ್ ಆಗಿದ್ದಾಳೆ ನನ್ನ ಮಗಳು, ಇವಾಗ ಇಂಟ್ರೆಸ್ಟ್ ಇದೆ ಅವಳಿಗೆ ಅಂತ, ಚಾನ್ಸ್ ಬೇಕು, ಆಫರ್ ಕೊಡಿ ಅಂತ ಏನು ಕೇಳಿಲ್ಲ. ಬಟ್ ರಾಕ್ಲೈನ್ ಸರ್ ತಿರುಗಿ ಅವರು ಸರ್ಪ್ರೈಸ್ ಮಾಡಿದರು, ಹಿಂಗೆ ಈ ಥರ ಒಂದು ಮೂವಿ ಇದೆ. ಸೊ ಈ ಮೂವಿಗೆ ನಾನು ಲುಕ್ ಟೆಸ್ಟ್ ಎಲ್ಲ ಮಾಡಿ ತರುಣ್ ಸರ್ ಒಪ್ಕೊಂಡಿದ್ದಾರೆ.
ಸಹಜವಾಗಿ ಲುಕ್ ಟೆಸ್ಟ್ ಆಯಿತು, ಆಡಿಷನ್ ಆಯಿತು. ಬಟ್ ತುಂಬ ಜನ ಹೇಳ್ತಾ ಇರುವಂಥದ್ದು Malashree ಅವರ ಮಗಳು, ರಾಮು ಅವರ ಮಗಳು ಅನ್ನೋದಕ್ಕಿಂತ ಹೆಚ್ಚಾಗಿ ಒಬ್ಬ ಪರ್ಫಾರ್ಮರ್ ಅಂತ ಹೇಳ್ತಾ ಇರುವಂಥದ್ದು. ಸೊ ನಿಮಗೆ ಫಸ್ಟ್ ಹೇಳಿದ್ದಂಥ ಡೈಲಾಗ್ನ ಒಂದ್ಸರಿ ರಿಪೀಟ್ ಮಾಡ್ಬೋದಾ? ಎಷ್ಟು ಚಾಲೆಂಜಿಂಗ್ ಇತ್ತು? ಯಾಕಂದರೆ ಒಂದು ಮುಕ್ಕಾಲು ಪೇಜ್ ಡೈಲಾಗ್ ಇತ್ತು ಅಂತ ಹೇಳಿದರು, ಹಾಗಾಗಿ.
ರಿಪೀಟ್ ಮಾಡೋಕ್ಕಾಗಲ್ಲ, ಅದು ಒಂದು ಸಲ ಅದು ಆಚೆ ಬಂದುಬಿಡ್ತು ಅಷ್ಟೇ, ಅದು ನನ್ನ ಆಚೆ ಬಂದುಬಿಡ್ತು ಆ ಡೈಲಾಗ್. ಬಟ್ ಇಲ್ಲ, ತುಂಬ ಚಾಲೆಂಜಿಂಗ್ ಆಗಿತ್ತು. ಆ್ಯಂಡ್ ಅಫ್ಕೋರ್ಸ್ ಮಾಸ್ತಿ ಸರು ಅವರು, ಜಡೇಶ್ ಸರು ಅವರೆಲ್ಲರೂ ಬರೆದಿರೋ ಆ ಡೈಲಾಗ್ಸು, ಆ ಸ್ಕ್ರೀನ್ ಪ್ಲೇ ಎಲ್ಲ ಅಷ್ಟು ಚೆನ್ನಾಗಿದೆ ಅಂದರೆ ಆ ಮೂಮೆಂಟಲ್ಲಿ ಡೈಲಾಗ್ ಬೈ ಹಾರ್ಟ್ ಮಾಡಿ ಅದು ಆಟೋಮ್ಯಾಟಿಕ್ಕಾಗಿ ಬಂದುಬಿಡುತ್ತೆ. Because ಅಷ್ಟು ಹೆಮ್ಮೆ ಪಡೋ ಡೈಲಾಗ್ಸ್ ಇದೆ ಅದು ಹೇಳೋಕ್ಕೆ. ಆ್ಯಂಡ್ ತುಂಬ ದೊಡ್ಡ ಸೀನ್, ಫಸ್ಟ್ ಸೀನೇ Darshan ಸರ್ ಜೊತೆ ನಾನು ಶೇರ್ ಮಾಡಿದ್ದೀನಿ. ಒಂಥರ ಅಡ್ರೆನಲಿನ್ ಇತ್ತು, ಎನರ್ಜಿ ಇತ್ತು, ನರ್ವಸ್ನೆಸ್ ಇತ್ತು. ಬಟ್ ಅದೆಲ್ಲ ಸೇರಿ ಹ್ಯಾಪಿಲಿ ಎಲ್ಲ ಚೆನ್ನಾಗಿ ಬಂದಿದೆ, ಎಲ್ಲರಿಗೂ ಇಷ್ಟ ಆಗಿದೆ ಆ ಒಂದು ಫಸ್ಟ್ ಡೇ.